ಇನ್ನು ಬೆಳಗಾವಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಮುಂದುವರೆದಿದೆ. ಒಂದೇ ಸಮನೆ ಸುರಿತಾ ಇರುವ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಸಾವಿರಾರು ಎಕರೆ ಭತ್ತದ ಗದ್ದೆ ನೀರಿನಿಂದಾಗಿ ಆವರಿಸಿ ಹೋಗಿದೆ. ಬಳ್ಳಾರಿ ನಾಲಾ ನೀರು ಆವರಿಸಿದೆ. ಬೆಳಗಾವಿ ಯಳ್ಳೂರ ಮಾರ್ಗ ಮಧ್ಯೆ ಇರುವಂತಹ ಬಳ್ಳಾರಿ ನಾಲೆ ಎರಡನೇ ಬಾರಿಗೆ ಬಿತ್ತನೆ ಮಾಡಿದ್ರು, ಭತ್ತ ಬಿತ್ತನೆ ಮಾಡಲಾಗಿತ್ತು ರೈತರು ಮಾಡಿರುವಂಥದ್ದು. ಸೊ ಬೆಳೆ ಕೂಡ ಈಗ ನೀರು ಪಾಲಾಗಿದೆ. ಮತ್ತೆ ಸಂಕಷ್ಟಕ್ಕೆ ಬೆಳಗಾವಿಯ ಭತ್ತದ ಬೆಳೆಗಾರರು ಈಗ ಸಿಲುಕಿದ್ದಾರೆ. ಕೃಷಿ ಜಮೀನು ಜೊತೆಗೆ ಬಡಾವಣೆಗಳಿಗೂ ಕೂಡ ನಾಲೆಯ ನೀರು ನುಗ್ಗಿದೆ. ಮನೆ ಒಳಗೆ ನೀರು ನುಗ್ಗುವಂತ ಆತಂಕದಲ್ಲಿ ಸ್ಥಳೀಯ ನಿವಾಸಿಗಳಿದ್ದಾರೆ. ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ, ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಎರಡನೇ ಬಾರಿಗೆ ಇದು ಬಿತ್ತನೆ ಮಾಡಿರುವುದು, ಎರಡನೇ ಬಾರಿ ಮಾಡಿರುವಂಥ ಬಿತ್ತನೆ ಕೂಡ ಈ ರೀತಿಯಾಗಿ ನೀರಿನಿಂದ ಆವೃತ್ತಿಯಾಗಿದೆ.
ಬೆಳಗಾವಿಯಲ್ಲಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಧಾರಾಕಾರ ಮಳೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿಸಿರುವಂತದ್ದು. ಮುಂಗಾರು ಬೆಳೆಯಾಗಿ ಆದಿಯಾಗಿ ಅಂದ್ರೆ ಮುಂಗಾರು ಬೆಳೆಗೆ ಎರಡನೇ ಬಾರಿಗೆ ಬಿತ್ತನೆ ಮಾಡಿದ ಭತ್ತದ ಬೆಳೆಯುಗ ನೀರು ಪಾಲಾಗಿರುವಂತದ್ದು ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವಂತದ್ದು. ಬೆಳಗಾವಿಯಲ್ಲಿ ಕಳೆದ ಒಂದು ವಾರ ಮಳೆ ಆಗ್ತಿರುವಂತದ್ದು, ಹಿಂಗಾಗಿ ಬಳ್ಳಾರಿ ನಾಲ ಕೂಡ ದುಮ್ಮಿಕೆ ಹರಿತಿರುವಂತದ್ದು. ಈ ಕಾರಣಕ್ಕೆ ಈ ಭಾಗದ ಯಳ್ಳೂರು ಭಾಗದಲ್ಲಿ ಇರ್ತಕ್ಕಂಥ ಸಾವಿರಾರು ಎಕರೆ ಭತ್ತದ ಗದ್ದೆಗೆ ಈಗ ಅಪಾರ ಪ್ರಮಾಣದ ನಾಲಾ ನೀರು ನುಗ್ಗಿರುವಂತದ್ದು ನೀವು ದೃಶ್ಯದಲ್ಲಿ ಕೂಡ ನೋಡಿದೀವಿ. ಇದು ಯಾವುದೇ ರೀತಿಯ ಯಾವುದೇ ಹೊಳೆನೂ ಅಲ್ಲ, ಕೆರೆನೂ ಅಲ್ಲ, ಬದಲಾಗಿ ಇದು ಭತ್ತದ ಗದ್ದೆ ಆಗಿರುವಂತದ್ದು. ಇಲ್ಲಿ ನಾಲಾದ ಸಂಪೂರ್ಣ ಏನು ನಾಲಾ ಭತ್ತದ ಗದ್ದೆಯನ್ನ ಆವರಿಸಿರುವಂತದ್ದು. ಸುಮಾರು ಯಳ್ಳೂರು ಆಗಿರ್ಬೋದು, ವಡಗಾವಿ, ಶಾಪುರ್ ಭಾಗದ ಸುಮಾರು ಸಾವಿರಾರು ಎಕರೆ ಪ್ರದೇಶದಲ್ಲಿ ಭತ್ತವನ್ನು ಬೆಳೀತಾರೆ. ಇಲ್ಲಿ ಬಾಸುಮತಿ ಆಗಿರ್ಬೋದು, ಬೆಳಗಾವಿ ಬಾಸುಮತಿ, ಹೀಗೆ ವಿವಿಧ ತರಹದ ಉತ್ತಮವಾದಂತಹ ಭತ್ತವನ್ನ ಇಲ್ಲಿ ಬೆಳೀತಾರೆ. ಆದ್ರೆ ಈ ಎರಡನೇ ಬಾರಿಗೆ ಕಳೆದ ಜೂನ್ ಅಂದ್ರೆ ಈ ಬಾರಿ ವರ್ಷದಾರಿ ಅವಧಿ ಮುಂಚೆ ಬಂದಿತ್ತು, ಮೇ ಕೊನೆ ಹಂತದಲ್ಲಿ ಬಂದ ಹಿನ್ನೆಲೆಯಲ್ಲಿ ಆಗಸ್ಟೇ ಬಿತ್ತನೆ ಮಾಡಿದ್ರು. ಕಳೆದ ಜೂನ್ ನಲ್ಲಿ ಕಂಟಿನ್ಯೂ ಮಳೆ ಆದ ಹಿನ್ನೆಲೆಯಲ್ಲಿ ಭತ್ತದ ಬೆಳೆ ಸಂಪೂರ್ಣವಾಗಿ ನಾಶ ಆಗಿತ್ತು. ಬಳಿಕ ಜುಲೈ ಮಧ್ಯಭಾಗದಲ್ಲಿ ಮತ್ತೆ ಬಿತ್ತನೆಯನ್ನ ಮಾಡಿದ್ರು. ಇದೀಗ ಉತ್ತಮ ಬೆಳೆ ಬರ್ತಕ್ಕಂಥ ಸಮಯದಲ್ಲಿ ಈಗ ಮತ್ತೆ ಕಳೆದ ಒಂದು ವಾರದಿಂದ ಮಳೆ ಆಗ್ತಿರುವಂತದ್ದು. ಹೀಗಾಗಿ ಸಂಪೂರ್ಣವಾಗಿ ಭತ್ತ ಆಗಿರ್ಬೋದು, ಇಲ್ಲಿ ಬರ್ತಕ್ಕಂಥ ಮೆಕ್ಕೆಜೋಳ ಎಲ್ಲವೂ ಕೂಡ ಈಗ ಮತ್ತೆ ಹಾನಿಯಾಗಿರುವಂತದ್ದು. ಹೀಗಾಗಿ ರೈತರು ಮತ್ತೆ ಸಂಕಷ್ಟಕ್ಕೆ ಸಿಲುಕಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಮತ್ತೊಂದೆಡೆ ಮಹಾರಾಷ್ಟ್ರದಲ್ಲೂ ಕೂಡ ವಿಪರೀತವಾಗಿ ಮಳೆ ಆಗ್ತಿದೆ. ಹೀಗಾಗಿ ಕೊಯ್ನಾ ಜಲಾಶಯದಿಂದ ಕೂಡ ಅಪಾರ ಪ್ರಮಾಣದ ನೀರು ಕೂಡ ಕೃಷ್ಣಾ ನದಿಗೆ ಬರ್ತಿದೆ. ಮತ್ತೊಂದೆಡೆ ಮಲಪ್ರಭಾ, ಘಟಪ್ರಭಾ ಒಳಹರಿವು ಕೂಡ ಹೆಚ್ಚಳವಾಗಿರುವಂತದ್ದು. ಬೆಳಗಾವಿ ಜಿಲ್ಲೆಯಾದ್ಯಂತ ಈಗ ಪ್ರವಾಹದ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಹೀಗಾಗಿ ಈ ಮಧ್ಯೆಯೇ ಏನು ಬೆಳಗಾವಿ ಹೊಂದಿಕೊಂಡಿರ್ತಕ್ಕಂತಹ ಸುತ್ತಮುತ್ತಲಿನ ಸಾಕಷ್ಟು ಪ್ರದೇಶಗಳಿಗೆ ನೇನು ಬಳ್ಳಾರಿ ನಾಲ ನೀರು ನುಗ್ಗಿ ಇಲ್ಲಿ ಇರ್ತಕ್ಕಂತಹ ಬೆಳೆಗಳು ಎಲ್ಲ ಕೂಡ ಸಂಪೂರ್ಣವಾಗಿ ನಾಶವಾಗ್ತಿರುವಂಥದ್ದು. ಕಳೆದ ಏನು ಜೂನ್ ತಿಂಗಳಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ನಾಶವಾಗಿತ್ತು. ಹೀಗಾಗಿ ರೈತರು ಮತ್ತೆ ಸಾಲ ಸೋಲವನ್ನು ಮಾಡಿ ಈಗ ಮತ್ತೆ ಬಿತ್ತನೆಯನ್ನ ಮಾಡಿದ್ರು. ಬಿತ್ತನೆ ಮಾಡಿದ ತಕ್ಷಣ ಈಗ ಇನ್ನಾದ್ರೂ ಉತ್ತಮ ಫಸಲು ಬರುತ್ತೆ ಅನ್ನುವಂತಹ ನಿರೀಕ್ಷೆ ಇತ್ತು. ಆದ್ರೆ ಯಾವುದೇ ಮತ್ತೆ ಈಗ ಮಳೆ ಬಂದ ಹಿನ್ನೆಲೆಯಲ್ಲಿ ಸಾಕಷ್ಟು ರೈತರು ಈಗ ಮತ್ತೆ ಬೆಳೆ ಕಳೆದುಕೊಳ್ಬೇಕಂತ ಪರಿಸ್ಥಿತಿ ಇರುವಂತ ನಮ್ಮ ಜೊತೆಗೆ ಮಾತಾಡಕ್ಕೆ ಸ್ಥಳೀಯರಿದ್ದಾರೆ, ಅವರೇ ಮಾತಾಡ್ತಾನೆ. ಈಗ ಎರಡನೇ ಬಾರಿಗೆ ಬಿತ್ತನೆ ಮಾಡಿದ್ರಿ, ಮತ್ತೆ ಅದು ಕೂಡ ನೀರು ಹೋಗಿರುವಂತದ್ದು.
ಹೌದು, ಎರಡನೇ ಒಂದ್ಸಲ ಬಿತ್ತನೆ ಮಾಡಿತ್ತು, ನೀರು ತುಂಬಿತ್ತು. ಆಮೇಲೆ ಅವ್ರು ನೆಟ್ಟಿ ಮಾಡಿದ್ರು. ನೆಟ್ಟಿ ಮಾಡೋದನ್ನು ಈಗ ಹೋಗಿದೆ ಅವ್ರದ್ದು. ಎರಡನೇ ಸಲ ಮತ್ತೆ ಮಾಡ್ಬೇಕು ಅವರು. ಒಂದ್ಸಲ ನೆಟ್ಟಿ ಮಾಡಿದ್ರು, ಅದೆಲ್ಲ ಹೋಗಿದೆ. ರೈತರಿಗೆ ಭಾಳ ನುಕ್ಸಾನ ಆಗ್ತಾ ಇದೆ ಸರ್. ಮತ್ತೆ ಇಲ್ಲಿ ಹತ್ರ ಬಳ್ಳಾರಿ ನಾಲ ಐತ್ರಿ, ಅದು ಸ್ವಲ್ಪ ಹೂಳು ಎತ್ತು ಕೊಟ್ರೆ ಹೋಗ್ಬೋದು ಏನೋ ನೀರು ಸರ್.
ಈಗ ಇನ್ನೊಂದ್ 2-3 ದಿನ ಮಳೆ ಆದ್ರೆ ನಿಮ್ಮ ಮನೆಗೂ ಕೂಡ ನೀರು ನುಗ್ಗುವಂತ ಪರಿಸ್ಥಿತಿ ಇರುವಂತದ್ದು.
ಇನ್ನು ಒಂದ್ ದಿವಸ ಮಳೆ ಬಂದ್ರೆ ನಮ್ಮ ಮನೆಗೂ ನೀರು ಬರ್ತದೆ ಸರ್. ಇಲ್ಲಿ ರೋಡ್ ಎಲ್ಲ ಬ್ಲಾಕ್ ಆಗಿರ್ತದೆ ಈಗ.
ಸಾಕಷ್ಟು ಮನೆಗಳು ಅದಾವ ಇಲ್ಲಿ.
ಹೌದು ಸರ್, ಭಾಳ ಮನೆ ಇದಾವೆ, ಆದ್ರೆ ರೋಡ್ ಎಲ್ಲ ಬ್ಲಾಕ್ ಆಗ್ತಾ ಇದೆ ನೀರಿಂದ.
ಏನಂದ್ರೆ ಮೇನ್ ರೋಡ್ ಹೋಗಕ್ಕೂ ಆಗದಂತ ಪರಿಸ್ಥಿತಿ ಇರುವಂತ.
ಹೌದು ಸರ್, ಇವತ್ತೊಂದು ದಿವಸ ಮಳೆ ಬಂದ್ರೆ ನಾಳೆಯಿಂದ ಮೇನ್ ರೋಡಿಗೂ ಹೋಗೋದು ಭಾಳ ಕಷ್ಟ ಆಗುತ್ತೆ ಸರ್.
ಒಂದ್ ಕಡೆ ಬಳ್ಳಾರಿ ನಾಲಾದ ನೀರು ಇಲ್ಲಿನ ಇರ್ತಕ್ಕಂಥ ಜಮೀನು ಪ್ರದೇಶಗಳನ್ನ ನುಗ್ಗಿದ್ರೆ, ಮತ್ತೊಂದೆಡೆ ಈ ಒಂದು ಭಾಗದಲ್ಲಿರ್ತಕ್ಕಂಥ ಮನೆಗಳಿಗೂ ಕೂಡ ನೀರು ನುಗ್ಗುವ ಆತಂಕ ಇರುವಂತದ್ದು. ಹೀಗಾಗಿ ಇನ್ನಾದ್ರೂ ಎಚ್ಚೆತ್ಕೊಂಡು ನಾಲಾವನ್ನ ಏನು ನಾಲಾ ಹೂಳೆತ್ತುವ ಕೆಲಸವನ್ನು ಮಾಡಬೇಕು, ಅದ್ರ ಜೊತೆಗೆ ಚರಂಡಿಗಳನ್ನ ಸ್ವಚ್ಛತೆ ಮಾಡುವ ಕೆಲಸವನ್ನ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮಾಡಬೇಕು ಅಂತ ಹೇಳಿ ಅವರು ಕೂಡ ಆಗ್ರಹವನ್ನ ಮಾಡ್ತಿರುವಂತದ್ದು. ಕ್ಯಾಮರಾ ನರೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.